ಇಲ್ಲಿ ಕೇಂದ್ರ ಸರ್ಕಾರದಿಂದ ಮತ್ತೆ ನಿಮಗೆ ಎಲ್ಲರಿಗೂ ಕೂಡ ಒಂದು ಗುಡ್ ನ್ಯೂಸ್ನ ನೀಡಿದರೆ, ನಿಮಗೆ ಈ ಒಂದು ಯೋಜನೆ ಅಡಿಯಲ್ಲಿ ನಿಮಗೆ ಗ್ಯಾಸ್ ಸಿಲಿಂಡರ್ ನಿಮಗೆ ಫ್ರೀಯಾಗಿ ಸಿಗುತ್ತೆ, ಕೇವಲ ಬರೀ ಆರುನೂರು ರೂಪಾಯಿಗೆ ಮಾತ್ರ. ಹಾಗಾದರೆ ಈ ಒಂದು ಯೋಜನೆ ಅದು ನಾವು ಕೂಡ ಅರ್ಜಿ ಸಲ್ಲಿಸ್ಬೋದಾ? ಈ ರೀತಿ ನಿಮಗೆ ಸಾಕಷ್ಟು ಒಂದು ಪ್ರಶ್ನೆಗಳು ಬಂದೇ ಬಂದಿರುತ್ತೆ. ಇದ್ರ ಬಗ್ಗೆ ನಿಮಗೆ ಡೀಟೇಲ್ ಆಗಿ ಎಲ್ಲಾನು ಕೂಡ ನಿಮಗೆ ಕ್ಲಿಯರ್ ಆಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಒಂದು ಯೋಜನೆಗೆ ಯಾರು ಅರ್ಜಿ ಸಲ್ಲಿಸ್ಬೋದು, ಲಾಸ್ಟ್ ಡೇಟ್ ಏನು, ಅರ್ಜಿ ಸಲ್ಲಿಸೋಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ, ಯಾವ ರೀತಿ ನಿಮಗೆ ಗ್ಯಾಸ್ ಸಿಲಿಂಡರ್ನ ಕೊಡ್ತಾರೆ, ಮತ್ತು ಯಾವ್ಯಾವ ರೀತಿ ನಿಮಗೆ ಕಂಡೀಷನ್ಸ್ಗಳಿದೆ ಎಲ್ಲಾನು ಕೂಡ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೊಂದೇ ಒಂದು ಲೈಕ್ನ ಕೊಟ್ಬಿಟ್ಟು ವಿಡಿಯೋ ನೋಡೋಕ್ಕೆ ಸ್ಟಾರ್ಟ್ ಮಾಡಿ. ಇಲ್ಲಿ ನಿಮಗೆ ಇನ್ಫಾರ್ಮೇಷನ್ ಕ್ಲಿಯರಾಗಿ ಗೊತ್ತಾಗಬೇಕು, ಡೌಟ್ ಇಲ್ಲದೆ ಅಂದರೆ ವಿಡಿಯೋನ ನಾರ್ಮಲ್ ಸ್ಪೀಡಲ್ಲಿ ಕಂಪ್ಲೀಟಾಗಿ ನೋಡಿ, ಎಲ್ಲ ಇನ್ಫಾರ್ಮೇಷನ್ ಕೂಡ ತಿಳ್ಕೊತೀರಾ. ಇದು ಕೇಂದ್ರ ಸರ್ಕಾರದ ಒಂದು ಯೋಜನೆ ಆಗಿರುತ್ತೆ. ಈ ಒಂದು ಯೋಜನೆ ಅಡಿಯಲ್ಲಿ ನಿಮ್ಗೆ ಏನು ಮಾಡ್ತಾರೆ ಅಂದರೆ ಫ್ರೀಯಾಗಿ ಒಂದು ಗ್ಯಾಸ್ ಸಿಲಿಂಡರ್ಗಳನ್ನ ಕೊಡ್ತಾರೆ. ಮತ್ತು ಇದ್ರ ಜೊತೆಗೆ ನಿಮ್ಮ ಗ್ಯಾಸ್ ಸಿಲಿಂಡರ್ ಬೆಲೆ ಕೇವಲ ಆರುನೂರು ರೂಪಾಯಿ ಮಾತ್ರ ಇರುತ್ತೆ, ನಿಮಗೆ ಜಾಸ್ತಿ ಇರಲ್ಲ. ಹಾಗಾದರೆ ಈ ಒಂದು ಯೋಜನೆಗೆ ನಾವು ಎಲ್ಲರೂ ಕೂಡ ಅರ್ಜಿ ಸಲ್ಲಿಸ್ಬೋದಾ? ಅರ್ಜಿನ ಎಲ್ಲಿ ಸಲ್ಲಿಸ್ಬೋದು, ಏನೇನು ಡಾಕ್ಯುಮೆಂಟ್ಸ್ ಬೇಕು, ಈ ರೀತಿ ಸಾಕಷ್ಟು ಒಂದು ಪ್ರಶ್ನೆಗಳು ನಿಮಗೆ ಬಂದೇ ಬಂದಿರುತ್ತೆ. ಇದ್ರ ಬಗ್ಗೆ ತಿಳಿಸ್ಕೊಡೋದಾದ್ರೆ ಈ ಒಂದು ಯೋಜನೆಗೆ ಸದ್ಯಕ್ಕೆ ಏನು ಕೂಡ ಲಾಸ್ಟ್ ಡೇಟ್ನ ಅನೌನ್ಸ್ ಮಾಡಿಲ್ಲ, ನೀವು ಅರ್ಜಿನ ಆರಾಮಾಗಿ ಸಲ್ಲಿಸ್ಬೋದಾಗಿರುತ್ತೆ. ಮತ್ತು ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸೋಕ್ಕೆ ಕೇವಲ ಕೆಲವು ಡಾಕ್ಯುಮೆಂಟ್ಸ್ಗಳನ್ನ ಅಷ್ಟೇ ಕೇಳೋದು, ಅದು ನೀವು ಕರೆಕ್ಟಾಗಿ ನೀಡಬೇಕಾಗುತ್ತೆ. ಅದ್ರಲ್ಲಿ ನೀವು ಯಾವುದೇ ಥರದ ಒಂದು ಫೋರ್ಜರಿ ಆಗಿರಲಿ, ಫ್ರಾಡ್ನ ಮಾಡೋ ಹಾಗಿಲ್ಲ. ಸಿಗಾಕೊಂಡ್ರೆ ಕಠಿಣವಾದ ಶಿಕ್ಷಣ ಕೊಡ್ತಾರೆ. ಅದಕ್ಕೋಸ್ಕರ ಸ್ವಲ್ಪ ಕೇರ್ಫುಲ್ ಆಗಿ ಕೊಡಿ, ಜೆನ್ಯೂನ್ ಆಗಿರೋವಂಥ ಡಾಕ್ಯುಮೆಂಟ್ಸ್ನ ಕೊಡಿ, ಅದ್ರಲ್ಲಿ ಯಾವುದೇ ಥರದ ಒಂದು ಮಿಸ್ಟೇಕ್ನ ಮಾಡೋಕೆ ಹೋಗ್ಬೇಡಿ. ಇಲ್ಲಿ ಕೇಂದ್ರ ಸರ್ಕಾರದ ಈ ಒಂದು ಯೋಜನೆ ಅಡಿಯಲ್ಲಿ ನಿಮ್ಗೆ ಏನು ಮಾಡ್ತಾರೆ ಅಂದರೆ ಉಚಿತವಾಗಿ ಗ್ಯಾಸ್ನ ಕೊಡ್ತಾರೆ. ಆ ಒಂದು ಗ್ಯಾಸ್ ಬೆಲೆ ಬಂದ್ಬಿಟ್ಟು ನಿಮಗೆ ಕೇವಲ ಆರುನೂರು ರೂಪಾಯಿ ಇರುತ್ತೆ ಪ್ರತಿ ತಿಂಗಳು ಕೂಡ, ನೀವೇನು ಜಾಸ್ತಿ ಕಟ್ಟೋ ಅಗತ್ಯ ಇರಲ್ಲ. ಹಾಗಾದರೆ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸೋಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತ ನೀವು ಕೇಳ್ಬೋದು. ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸೋಕ್ಕೆ ನಿಮಗೆ ಬೇಕಾಗಿರುವಂಥ ಡಾಕ್ಯುಮೆಂಟ್ಸ್ ಫಸ್ಟು ನಿಮ್ಮದು ಆಧಾರ್ ಕಾರ್ಡ್ ಇರಬೇಕಾಗಿರುತ್ತೆ. ಮತ್ತು ಮಸ್ಟ್ ಆ್ಯಂಡ್ should ನಿಮ್ಮ ಹತ್ರ ಒಂದು ಬ್ಯಾಂಕ್ ಅಕೌಂಟ್ ಓಪನ್ ಆಗಿರಲೇಬೇಕಾಗಿರುತ್ತೆ. ಮತ್ತು ಮೂರನೇದು, ನಿಮ್ಮ ಹತ್ರ must and should ration card ಇರಲೇಬೇಕು. ಆ ಒಂದು ರೇಷನ್ ಕಾರ್ಡ್ ಬಂದ್ಬಿಟ್ಟು B P L ration card ಆಗಿರಬೇಕಾಗಿರುತ್ತೆ. ಮತ್ತು ನಿಮ್ಮ ರೇಷನ್ ಕಾರ್ಡಲ್ಲಿ ಇನ್ನೊಂದು ಮೇಲ್ಗಡೆ ಇರುತ್ತೆ ನೋಡಿ, ration card with L P G ಅಂತ ಇರುತ್ತೆ. ಮತ್ತು ಕೆಲವ್ರದ್ದು ವಿತೌಟ್ ಎಲ್ ಪಿ ಜಿ ಅಂತ ಇರುತ್ತೆ. ಇಲ್ಲಿ ಯಾರ್ಯಾರ್ದು ವಿತೌಟ್ ಎಲ್ ಪಿ ಜಿ ಅಂತ ಇದೆ ಅವರೆಲ್ಲರೂ ಕೂಡ ಒಂದು ಅರ್ಜಿನ ಸಲ್ಲಿಸ್ಬೋದಾಗಿರುತ್ತೆ. ಮತ್ತು ಈ ಒಂದು ಯೋಜನೆ ಯಾವುದು ಅಂದರೆ ujwala yojane. ಅರ್ಜಿಯಲ್ಲಿ ಸಲ್ಲಿಸ್ಬೇಕಂದ್ರೆ ಇಲ್ಲಿ ನಿಮ್ಮದು ಗ್ಯಾಸ್ ಏಜೆನ್ಸಿ ಇರುತ್ತಲ್ಲ ನಿಮ್ಮ ಮನೆ ಅಕ್ಕಪಕ್ಕ ಅಥವಾ ನಿಮ್ಮ ಡಿಸ್ಟಿಕಲ್ಲಿ, ಅಲ್ಲಿ ಹೋಗಿ ನೀವು ಒಂದು ಅರ್ಜಿನ ಸಲ್ಲಿಸಬೇಕಾಗುತ್ತೆ. ಮತ್ತು ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಿದ್ರೆ ನಿಮಗೆ ಫ್ರೀಯಾಗಿ ಗ್ಯಾಸ್ ಸಿಲಿಂಡರ್ನ ಕೊಡ್ತಾರೆ. ನಿಮಗೆ ಪ್ರತಿ ತಿಂಗಳು ಗ್ಯಾಸ್ ಸಿಲಿಂಡರ್ನ ಕೇವಲ ಆರುನೂರು ರೂಪಾಯಿ ಕೊಡ್ತಾರೆ. ಇದೇ ಯಾವ ರೀತಿ ವರ್ಕ್ ಆಗುತ್ತೆ ಅಂದರೆ ನಿಮಗೆ ಗ್ಯಾಸ್ಗೆ ನೀವು ಒಂಬೈನೂರು ರೂಪಾಯಿನ ಕೊಡ್ತೀರಾ, ಆದರೆ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಮುನ್ನೂರು ರೂಪಾಯಿ ಸಬ್ಸಿಡಿ ಬಂದು ಬೀಳುತ್ತೆ. ಈ ರೀತಿ ನಿಮಗೆ ವರ್ಕ್ ಆಗುತ್ತೆ. ಮತ್ತು ಈ ಒಂದು ವಿಡಿಯೋ ಯಾರು ಸಹಾಯ ಆಗುತ್ತೆ ಅವ್ರಿಗೆ ಶೇರ್ ಮಾಡಿ. ಮತ್ತು ಇದೇ ರೀತಿ ಅಪ್ಡೇಟ್ಸ್ಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.